ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಎಲ್ಲರೂ ಆರಾಮದೇರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡಿದ್ದೇನೆ ರೀ. ಇವತ್ತು ನಾನೊಂದು ಬೇಬಿದ ರೌಂಡ್ ಕಟ್ಟಿಂಗ್ ಮಾಡಿ ತೋರಿಸ್ಬೇಕು ಅನ್ಕೊಂಡೇನಿ ರೀ ನಿಮ್ಗೆ. ನೋಡಿ ಫ್ರೆಂಡ್ಸ್, ಹೆಂಗಾಗುತ್ತೆ ರೌಂಡ್ ಕಟ್ಟಿಂಗ್ ಅಂತ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್. ನೋಡಿ, ಇವಾಗ ಬೇಬಿದ ಫುಲ್ ಕೂದಲು ಬಂದಿದ್ದಾವೆ ರೀ, ದಟ್ಟಂಗೆ ಬಂದಿದ್ದಾವು. ಅವರ ಮಮ್ಮಿ ಒಬ್ಬಾಕಿ ರೌಂಡ್ ಕಟ್ಟಿಂಗ್ ಮಾಡಂತ ಬಂದಿದ್ದಾಳೆ ರೀ. ಅದಕ್ಕೆ ನಿಮ್ಗೆ ರೌಂಡ್ ಕಟ್ಟಿಂಗ್ ಮಾಡಿ ತೋರಿಸ್ಬೇಕು ಅಂದ್ಕೊಂಡೇನಿ ಫ್ರೆಂಡ್ಸ್. ನೋಡಿ ಯಾವ ಥರ ಆಗ್ತೈತಿ ಹೇಳಿ ಫ್ರೆಂಡ್ಸ್ ನನಗೆ. ಕೂದಲ ಚಂದ ಅದಾವ ರೀ, ಕಟಿಂಗ್ ಮಾಡೋಕೆ ಭಾಳ ಖುಷಿ ಆಗ್ತೈತಿ ನೋಡ್ರಿ. ಇಲ್ಲಿ ಚಂದ ಅದಾವ ರೀ, ಸ್ಮೂತ ಕೂದಲ. ಯಾವ ಥರ ನಾನು ಮಾಡ್ತೇನೆ ನೋಡಿ ಹೇಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ನಿಮ್ಮ ಸಪೋರ್ಟ ನನಗೂ ಇರಬೇಕು ಫ್ರೆಂಡ್ಸ್. ನೋಡಿ ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ನಾನು ಮೊದಲ ಮುಂದ್ಗಡೆಯಿಂದನ ಕಟಿಂಗ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಫ್ರೆಂಡ್. ಅದನ್ನು ಬೇಬಿ ಕಟಿಂಗ್ ಮಾಡಿದ್ರೂ ಸಖತ್ತಾಗಿ ಕಾಣ್ತಿತ್ತು. ಆದರೆ ಅವಳಿಗೆ ಜಾಸ್ತಿ ಕೂದಲು ಬರ್ತಾವಂಥೇಳಿ ಅವ್ರ ಮಮ್ಮಿ ಎತ್ತರಂಗೆ ರೌಂಡ್ ಕಟ್ಟಿಂಗ್ ಮಾಡವಂತ ಹೇಳಕತ್ತಾಳ್ರಿ. ಅದಕ್ಕೋಸ್ಕರ ನಾನು ರೌಂಡ್ ಕಟ್ಟಿಂಗ್ ಮಾಡಿ ನಿಮಗೆ ತೋರಿಸ್ಬೇಕು ಅಂದ್ಕೊಂಡೇನಿ. ನೋಡಿ ಫ್ರೆಂಡ್ಸ್, ಈ ಥರ ರೌಂಡ್ ಕಟ್ಟಿಂಗ ಆಗ್ತೈತಿ. ನೋಡಿ ಹೇಳಿ ಫ್ರೆಂಡ್ಸ್ ನನಗೆ ಯಾವ ಥರ ಆಗೈತಿ, ಯಾವ ಥರ ಆಗಿಲ್ಲ. ಚೆಂದಾಗಿದ್ದರೂ ಹೇಳಿ, ಚೆಂದ ಆಗ್ಲಿಕ್ಕೂ ಹೇಳಿ ಫ್ರೆಂಡ್ಸ್. ನೋಡಿ ಯಾವ ಥರ ಆಗೈತೈತಿ ಹುಡುಗಿ ಕಟ್ಟಿಂಗ, ಸಖತ್ತಾಗೈತಿ ಫ್ರೆಂಡ್ಸ್. ನೋಡಿ ಈ ಥರ ಕಾಣಿಸ್ತಾಳ್ರಿ. ಮೊದಲಿಗೆ ನಾನು ಈ ಥರ ಮಾಡ್ಕೊಳತ್ತಿದ್ದೇನೆ ನೋಡಿರಿ ಫ್ರೆಂಡ್ಸ್. ಅವಳು ಕೂದಲ ಭಾಳ ದಟ್ಟ ಬರ್ತಾವ್ರಿ. ಸ್ವಲ್ಪ ಹಗಲೆಲ್ಲ ಹಗಲೆಲ್ಲ ಕೂದಲುಗಳನ್ನ ಕಟ್ಟಿಂಗ್ ಮಾಡಿಸಕತ್ತು ಅಂದ್ರೆ ಹುಡುಗರು ಸ್ವಲ್ಪ ದಟ್ಟಂಗೆ ಕೂದಲು ಬರ್ತಾವ್ರಿ. ಈ ಮಗುನೂ ನನ್ನ ಹತ್ರನ ಯಾವಾಗಲೂ ಕಟ್ಟಿಂಗ್ ಮಾಡಿಸ್ಕೊಳಕ್ಕೆ ಬರ್ತಾಳ್ರಿ. ಈಗ ಸ್ವಲ್ಪ ಜಾಸ್ತಿ ಉದ್ದ ಬರೋ ಮಟ್ಟ ಬಿಟ್ಟಿದ್ದಾಳು, ಇವಾಗ ಬಂದಿದ್ದಾಳ್ರಿ. ಅವಳ ಬೇಬಿ ಕಟ್ಟಿಂಗ ಮಾಡಿಸ್ಕೋದಿಲ್ಲ, ಬರೀ ರೌಂಡ್ ಕಟ್ಟಿಂಗ ಮಾಡಿಸ್ಕೊತಾಳ್ರಿ ಯಾವಾಗಲೂ. ನೋಡಿ ಫ್ರೆಂಡ್ಸ್, ಯಾವ ಥರ ಆಕೈತಿ ಹೇಳ್ರಿ ನನಗೆ. ಎಲ್ಲ ಕೂದಲುಗಳನ್ನ ಈ ಥರ ತೆಗೆದು ನಿಮಗೆ ತೋರ್ಸತ್ತೇನೆ ನೋಡಿರಿ ನಾನು. ನಿಮ್ಮ ಸಪೋರ್ಟ ನನಗೆ ಯಾವಾಗಲೂ ಇರಬೇಕು ಫ್ರೆಂಡ್ಸ್.
ಈ ಥರ ಆಗುತ್ತೆ ಒಂದು ಸೈಡ್ದು. ಇವಾಗ ತೆಗ್ದಿದ್ದೇನೆ, ಇನ್ನೊಂದು ಸೈಡ್ದ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್. ಬೆಳಗ್ಗೆ ಬಂದಿದ್ದರು ರೀ. ಸ್ವಲ್ಪ ಕಲರ ಡೌನ್ ಆಗೋದು ಹೆಚ್ಚಾಗೋದು ಆಗಕತ್ತಿತ್ತು ರೀ. ಬೆಳಗ್ಗೆ ನಾನು ಪೂಜೆ ಮಾಡೋ ಟೈಮ್ಗೆ ಬಂದುಬಿಟ್ಟಿದ್ದಾರೆ ರೀ ಅವರು. ನನ್ನ ಮಗಳದ್ದು ಮೊದಲು ಕಟ್ಟಿಂಗ್ ಮಾಡಿ ಕಳಿಸ್ಬಾ ಅಂತ ಹೇಳಕತ್ತಾಳೆ ರೀ. ಅದಕ್ಕೆ ಅವಳ್ದು ಮೊದಲು ಮಾಡ್ಬೇಕಂತ ಮಾಡಾಕತ್ತೀನಿ ರೀ. ಇದು ಮುಂಜಾನೆ ಬೆಳಗ್ಗೆ ನಾನು ಸ್ವಲ್ಪ ಕಲರ ಜಾಸ್ತಿ ಕಡಿಮೆ ಆಗಕತ್ತೈತೆ ರೀ. ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಎತ್ತರ ಮಾಡಿನ ತೆಗಿ ಅಂತ ಅವ್ರ ಮಮ್ಮಿ ಒಬ್ಬಾಕಿ ಹೇಳಕ್ಕೆ ಹತ್ಯಾಳ್ರಿ. ಅದಕ್ಕೆ ನಾನು ಎತ್ತರ ಮಾಡಿ ತೆಗಿಬೇಕು ಅಂದ್ಕೊಂಡೇನಿ ನೋಡಿರಿ. ಆ ಥರ ಲಾಸ್ಟ್ವರೆಗೂ ವಿಡಿಯೋ ವೀಕ್ಷಣೆ ಮಾಡಿ ಫ್ರೆಂಡ್ಸ್. ನೀವು ನಮಗೆ ಸಪೋರ್ಟ್ ಮಾಡಿದ್ರನ ಒಳ್ಳೇದ್ರಿ, ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್. ಯಾವ ಥರ ಆಯಿತು ಹೇಳಿ ಫ್ರೆಂಡ್ ನನಗೆ.
ಸ್ವಲ್ಪ ಕೂದಲು ಹೇರಪೇರಾದರೂ ಸರಿ ಕಾಣೋದಿಲ್ಲ ರೌಂಡ್ ಕಟ್ಟಿಂಗ್ನ. ಅದನ್ನು ಭಾಳ ಚೆಂದಂಗೆ ಮಾಡ್ಕೋಬೇಕ್ರಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ರೀ ಹಿಕ್ಕೊಂಡ ತಲೆನ ಬಾಚಿ ಸರಿಯಾಗಿ ಕೂದಲುಗಳು ನೋಡ್ಕೊಂಡು ಮಾಡ್ಬೇಕಾಕೈತ್ರಿ. ಸ್ವಲ್ಪ ಏರಪೇರ ಆದ್ರೂ ಅದು ರೌಂಡ್ ಕಟ್ಟಿಂಗ ಸೇಪ ಕೆಟ್ಟು ಹೋಕ್ಕೈತ್ರಿ. ಆದ್ರೆ ಸರಿಯಾಗಿ ನೋಡ್ಕೊಂಡು ಮಾಡ್ಬೇಕ್ರಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ರೀ. ನೋಡಿರಿ, ನಾ ಯಾವ ಥರ ಬಾಚಾಕತ್ತೇನಲ್ಲ ಈ ಥರ ಹಿಕ್ಕೊಂಡು ಮಾಡ್ಬೇಕ್ರಿ. ಸ್ವಲ್ಪ ಸ ರೌಂಡ್ ಕಟ್ಟಿಂಗ್ ಅಂದ್ರೆ ಸ್ವಲ್ಪನೂ ಸ್ಟೆಪ್ ಕೆಡಬಾರ್ದು ರೀ ಅದು. ನೋಡಿರಿ, ರೌಂಡ್ ಥರ ರೌಂಡಾಗಿ ಕಾಣ್ಬೇಕ್ರಿ ಆ ಥರ ನೋಡಿ ಫ್ರೆಂಡ್. ಲಾಸ್ಟ್ ಮೂಮೆಂಟ್ಗೆ ಮಿಷನ್ನಿಂದ ತೆಗಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಈಗ ಈ ಥರ ತಕ್ಕೊಂಡು ಬಳಿಕ ಪೂರ್ತಿ ಸ್ಟೆಪ್ಪ ಯಾವ ಥರ ಆಗೈತೆ ಅನ್ನೋದು ಪೂರ್ತಿಯಾಗಿ ಗೊತ್ತಾಗ್ತೈತೆ ನೋಡಿರಿ. ಯಾವ ಥರ ಆಗೈತೆ ಅನ್ನೋದು ಗೊತ್ತಾಗ್ತೈತೆ ರೀ ನೋಡಿ ಫ್ರೆಂಡ್.
ಪೂರ್ತಿಯಾಗಿ ರೌಂಡ್ ಕಟ್ಟಿಂಗ್ ಮಾಡಿ ಆಮೇಲೆ ಅವಳು ಯಾವ ಥರ ಬಾಚ್ಕೋತಾಳಲ್ಲ ಆ ಥರ ಬಾಚ್ಕೊಂಡು ಮತ್ತೊಂದು ಸ್ವಲ್ಪ ಕಟ್ ಮಾಡ್ಬೇಕಾಕತ್ರಿ ನೋಡಿ. ಅಂದ್ರೆ ಸ್ಟೆಪ್ ಸರಿಯಾಗಿ ರೌಂಡ್ ಆಕೈತಿ, ಇಲ್ಲಾಂದರೆ ಮತ್ತು ಸೇಪ್ ಕೆಡ್ತೈತ್ರಿ. ಇವಾಗ ನಾನು ಅವಳು ಯಾವ ಸೈಡ್ ಹಿಕ್ಕೊಂತಾಳ ಆ ಸೈಡ್ ಹಿಕ್ಕೊಂಡು ಸ್ವಲ್ಪ ಕೂದಲನ್ನ ನಾನು ಕಟ್ ಮಾಡ್ಕೊಳತ್ತಿದ್ದೇನೆ ನೋಡಿ ಫ್ರೆಂಡ್ಸ್. ಈ ಥರ ರೌಂಡ್ ಕಟ್ಟಿಂಗ್ ಸೇಪ್ ಬರ್ಬೇಕಾರೆ ಈ ಥರ ನೋಡಿ. ಅಲ್ಲಿ ಏರಪೇರ ಆಗಿದ್ದು ಅಲ್ರಿ ಕೂದಲ, ಹಂಗೆ ಬಾಚ್ಕೊಂಡು ಒಂದು ಸಾರಿಗೆ ನೋಡಿಕೊಂಡು ಮತ್ತು ಈ ಥರ ಕಟಿಂಗ್ ಮಾಡ್ಕೋಬೇಕಾಕೈತ್ರಿ ನೋಡಿ ಫ್ರೆಂಡ್ಸ್. ಇವಾಗ ನೀಟಾಗಿ ಕಾಣಿಸ್ತಾಳೆ ನೋಡ್ರಿ ಬೇಬಿ ಯಾವ ಥರ. ನೋಡಿ ಫ್ರೆಂಡ್ಸ್, ಇದು round cutting ready. Baby ready ಆದ್ರೆ ನೋಡ್ರಿ, ಆ ಥರ ಕಾಣಕತ್ತ ನೋಡ್ರಿ.
ಯಾವಾಗಲೂ ಅವ್ರ ಮಮ್ಮಿ ರೌಂಡ್ ಕಟ್ಟಿಂಗ ಮಾಡೋಕೆ ಮಾಡುವ ಅಂತ ಹೇಳ್ತಿರ್ತಾಳೆ ರೀ. ಅದಕ್ಕೆ ರೌಂಡ್ ಕಟ್ಟಿಂಗ ಮಾಡ್ತೇನೆ ರೀ. ಸೊ ಕೂದಲನ್ನ ಎತ್ತರ ಮಾಡಿ ತೆಗಿ, ಜಾಸ್ತಿ ಕೂದಲು ಬರ್ತಾವು, ಜಾಸ್ತಿ ಕೂದಲು ಬರ್ತಾವು ಅಂತಿರ್ತಾಳೆ ಅವ್ರ ಮಮ್ಮಿ ಒಬ್ಬಾಕಿ. ಅದಕ್ಕೆ ಈ ಥರ ರೌಂಡ್ ಕಟ್ಟಿಂಗ ಎತ್ತರ ಮಾಡಿ ತೆಗ್ದೇನೆ ನೋಡಿರಿ ನಾನು. ನೋಡಿ ಫ್ರೆಂಡ್ಸ್, ಒಂದೆರಡು ಕೂದಲೂ ಇದ್ರೂ ಸರಿ ಕಾಣೋದಿಲ್ಲ, ರೌಂಡ್ ಕಟ್ಟಿಂಗ ಚಂದ ಬರೋದಿಲ್ಲ ರೀ. ನೋಡಿ ಇವಾಗ ಎಲ್ಲನೂ ನೀಟಾಗಿ ನಿಮ್ಗೆ ತೋರ್ಸತ್ತೇನೆ ನೋಡಿ ಫ್ರೆಂಡ್ಸ್. ಬೇಬಿಗಳ್ದ ಬೇಬಿ ಕಟ್ಟಿಂಗ ರೌಂಡ್ ಕಟ್ಟಿಂಗ ಮಾಡಿದ್ರನ ಮಶ್ರೂಮ್ ಕಟ್ಟಿಂಗ ಮಾಡಿದ್ರನ ಚಂದ ಕಾಣ್ತಾರೆ ಅವರು ನೋಡಿರಿ.
ನೋಡಿ ಫ್ರೆಂಡ್, ಯಾವ ಥರ ಆಗುತ್ತೆ ಅಂತ ಹೇಳಿ ಫ್ರೆಂಡ್ ನನಗೆ. ನೋಡಿ ಫ್ರೆಂಡ್.
ನೀರು ಬಂದ ಏನು ಮತ್ತು ಪಾಪ ತುಂಬಿದಿ.
ನೀರ್ ಬಂದಾವ ತುಂಬಿದೇನೆ. ತುಂಬ್ಕೊಂಡನ್ ಬಾ.
ಮತ್ತು ನಾಗ ಬರ್ತೀನಿ ಪಾಪ, ನೀ ದಗದ ಮಾಡಾಕಿಲ್ಲ.
ಹಾಸಿಗೆ ಒಕ್ಕೊಂಡ್ ನಾನು.
ಅಂತ ಹೇಳಿ ಯಾಳೆ ಮಾಡಿ ನಾನು ಹೋಗಿ ಪೂಜೆ ಮಾಡ್ಬೇಕಂತ ಕಂಬಿ ಮಾಡೀನಿ.
ನಾನು ಪೂಜೆ ಮಾಡಕ್ಕಿದ್ದೇನ. ಹಾಸಿಗೆ ಮತ್ತ ನೀರು ಬಾಳ ಬಿಟ್ಲ.
ಬಿಟ್ಟಿದ ನೀರು ಇನ್ನದಾವ.
ಈಗ
ಅದು
ಈಗ ಎಷ್ಟು?
ಮೋಟ್ರ್ ಹಚ್ಚಿ ಭಾಳ ಇರ್ತಾವಲ್ಲ.
ಮೋಟ್ರ್ ಹಚ್ಚಿರ ಭಾಳ. ನಾವು ಮೋಟ್ರ್ ಇಲ್ಲ ಅಲ್ಲಿ ಮ್ಯಾಲ ಪೂರ ಹೋಗ್ಯಾಕ ನಾ ಇಲ್ಲೇ ಒಂದು 4 2.
ಒಟ್ಟ ಬರೀ ನೀರು ಬೇಕಪ್ಪವ.
ಆ ಅಟ್ಟೆ ಒಗದ್ನಿ ಅವ.
ನೀರು ಇದ್ರನಲ್ಲ ಮತ್ತೆ ಒಟ್ಟ ಆಗವಲ್ದು.
ಹ್ಞೂ.
ಈಕ ಯಾರು ಹುಡುಗಿ?
ಈಕಿ ರೇಣುಕನ್ ಮಗಳು.
ಏನು ಹೊಡೆದೈತಿ ಅಮ್ಮೂರ್ ಪಾಪ ಐತ್ರಟ.
ಏನ್ ನೋಡಲ್ಲಿ ವ್ಯಾಸ್ಲಿನ್ ಅದು ಹಚ್ಕೋತ್ಲ ಈಕಿ.
ಛೀ ಛೀ ಛೀ.
ಲತ್ತಂಗಿ. ಹಾ, ಓಯ್, ವ್ಯಾಸ್ಲಿನ್ ಅದು ಹಚ್ಕೋತ್ಲ ಯೋ ನೀ.
ನೋಡ್ಕೊ ಅಲ್ಲಿ ಮೂತಿ ಅಲ್ಲಿ ಸೊಂಡಿ ಪಂಡಿ ಯಾಕಾರ ಬಿಟ್ಟೈತಿವ ಪಾಪ.
ಏನ್ ನೋಡಲ್ಲ.
ಪಾಪ ಮಾತಾವು ಮಣ್ಣಾಗ್ಯಾವು.
ಮನ್ಯಾಗ ಆಡಕ ನಗಿದಾಳ.
ನೋಡ್ತಿದ್ದಾಳ.
ಲತ್ತಂಗಿ.
ಕಟ್ಟಿಂಗ್ ಭಾರಿ ಆತ.
ಹ್ಞೂ, ಅವ್ರವ್ವ ಎಷ್ಟ್ ಮಾಡಿ ಬಂದೈತಿ ಅಂತ ಹೇಳಿ.
ಯಾರು
ಈಕೆಲ್ಲ ಯಾರ ನಿಮ್ಮವನ ತಾಯಿ ತಿಳ್ಕೊಂಡನ. ಇರವ್ ಮೊಮ್ಮಗಳ.
ಹ್ಞೂ ಹ್ಞೂ ಆಕಿ ರೇಣುಕನ ಮಗಳ.
ಹ್ಞೂ ಹ್ಞೂ.
ಹ್ಞೂ. ಹ್ಞೂ, ಒಂದು ಹಾಕಿ ಬಾಟ ಮತ್ತೆ ಎಲ್ಲ ಮುಗ್ದಾಗ ಇಟ್ಕೊಳಕ್
ಅಲ್ಲಿ
ಹ್ಞೂ, ಅಲ್ಲಿ ಏನಾರ ಒಂದು ಯಾರಾರ ಮತ್ತೆ ನಾವು ಒಟ್ಟಿರ ಹೊಸಾದು ಮಾಡ್ತೇವೆ ಈ ವರ್ಷ.
ಹಾಂ.
ಮತ್ತೆ ಏನಾರ ಅಲ್ಲಿ ಇಟ್ಕೋಬೇಕು ಎಲ್ಲ ಮುಗ್ದಾಗ ಬಳಿ ಹಂಗ ಬರುವಂಗಿಲ್ಲ.
ಏನಾರ
ಒಯ್ಯದಾರ ಇಟ್ಕೋಬೇಕ ಎಲ್ಲ ಮುಗ್ದಾಗ.
ಹಾಕೊಂಡ ಬರ್ತಾರ.
ಹ್ಞೂ, ಹಾಕೊಂಡ್ ಬರ್ತಾರೆ ದೇವ್ರದಾರ. ಕುಲ್ಲ ಮಂದಿ ಇಲ್ಲೇ ಉಟ್ಕೊಂಡು ಹಾರ ನಡೀತೈತೆ ಅವ್ರಿಗೆ.
ಕುಲ್ಲಾ ಮೆಂಟಿಗೆ ಇಲ್ಲೇ ಉಟ್ಕೊಂಡ್ ಹೋಗಾರ ಅವ್ರು.
ನಡಿತೈತಿ. ಅವ್ರು ಇಲ್ಲೇ ಉಟ್ಕೊಂಡು ಹೋಗ್ತಾರೆ ಕುಲ್ಲ ಮಂದಿ. ಆಯ್ತು, ಚಲೋ ಉಡ್ಸಲ್ ಬಳಿ.
ಎಲ್ಲಾರು.
ಹ್ಞೂ. ನಾನು ಮೊನ್ನೆ ಮತ್ತು ಪುಣ್ಯಾಗನಾರ ಯಾರು ಬಳಿ
ಇದು
ಹೊರಗಿಂದಾರ ಬಳಿ ಮಾಡ್ಬೇಕ.
ಎಲ್ಲ.
ಎಲ್ಲ ಕಾಣಂಗಿವ. ಅದ್ರ ನೀನು ಸಾಮಾರ ಪೂಜೆ ಮಾಡಿರ್ತ ನಾವು ಸಾಮಾರನ. ಅದಕ್ಕೆ ನೀನು ಬುದಿಲಿಗೆ ಹೋಗಿನ ಕರೆ ನಾ ಇಲ್ಲೇ ಉಟ್ಕೋಬೇಕಂತ ಬಂದ ಸಂತಿಗೆ ಹೋಗಿನ ಕರೆ.
ಆದ್ರ.
ಹ್ಞೂ.
ಪೂರ್ತಿಯಾಗಿ ಲಾಸ್ಟ್ ಫಿನಿಶ್ ಒಂದು ಮುಗೀತು. ಇವಾಗ ಎಲ್ಲ ಕ್ಲೀನ್ ಆತಲ್ಲ ನೋಡ್ರಿ.
ಇವು ಉಟ್ಕೊಂಡು ಒಂದು ಹೊಡೆದಿಲ್ಲ ನೋಡ ಇವ ಮಗಳ. ಹ್ಞೂ, ಹಿಡ್ದಿರ್ದಾನ ಇಟ್ಕೊಂಡು ನೋಡ, ಒಂದು ಬಳಿ ಹೊಡೆದಿಲ್ಲ, ಮುಕ್ಕಾಗಿಲ್ಲ.
ಅಲ್ಲಿ ಭೀಮಗಡ ಅಮ್ಮ ಸತಿ ತಾಳ ಬಿಟ್ಟು ಬಂದೀನಿ ನೀನು ಕಲ್ಲು ಯಮನ ಅಮ್ಮ ಸತಿ ಕುಂತ ಮಲ್ಲಿಗೆ ಅವ್ವ.
ಹ್ಞೂ, ಅವಾಗ್ಲ.
ಹ್ಞೂ, ನೀರು ಹಾಕಿಲ್ ತಗೋ.
ಅವಾಗ ನಾ ಇರಾಕಿಲ್ಲ.
ನೀನು ನಂತಕ್ ಬಂದು ಹೋಗಿ ನಾನು ಆಮೇಲೆ ಹುಡುಗರು ಬಿಟ್ಕೊಂಡು ಬಂದೆವು.
ನಾ ಇರಾಕಿಲ್ಲ ಅವಾಗ.
ನೀರು ಹಾಕಿಲ್ಲ. ಮತ್ತು ನೀರು ಅಂತೇಳಿ ನಾವು ಇದು ಮಾಡಾಕಿಲ್ಲ. ಮತ್ತು ರಾತ್ರಿ ರಾತ್ರಿ ಹೋಗಿ ಬಿಟ್ಕೊಂಡು 9 ಗಂಟೆ ಹತ್ತಕ್ಕೆ ಬಂದಿಲ್ಲ. ಹ್ಞೂ, ನೀ ಇರ್ತೀಯ ನಮ್ಗೆ ಗೊತ್ತಿತ್ತು.
ಹ್ಞೂ, ಇರ್ತೀನಿ ಅವಾಗ.
ಮತ್ತು ನೀ ಬರೋ ಮಟ ನೀ ಹೆಚ್ಚು ಹಾಕಿಲ್ ತಗೋ ಆಗ. ಹ್ಞೂ, ಪಾಪ ನಿನ್ಗೆ 200 ರೂಪಾಯಿ ಕೊಡೋದಿತ್ತು. ಅವ್ವ, ನೀ ನನಗೆ ಸಿಗೋವಲ್ಲಿ ನನಗೆ ಹೆಂಗೆ ಆಗತೈತಿ ಅಂದು. ಮತ್ತು ಅಜ್ಜಾಗ ಹೇಳೀನಿ, ಪಾಪ ಬಳಿ ಉಡ್ಸ್ತಾಳ ಆಕಿ ತಂಗಿವ, 200 ರೂಪಾಯಿ ಇಲ್ಲಿ ಹೋಗುದು ನನಗೆ ಸಿಗುವಾಳ ಇಲ್ಲ, ಮತ್ತೆ ಹೋಗೋದು 100 ರೂಪಾಯಿ ಆಗುದಿಲ್ಲ.
ಕೊಟ್ಟು ಹೋದ್ಲ. ಅವ ಕೊಟ್ಟು ಹೋದ.
ಹೇಳಿನಿ ಮನ್ಯಾಗ.
ಹ್ಞೂ, ಏ ಕೊಟ್ಟು ಹೋದ ನಂದು.
ಹ್ಞೂ, ಹೇಳಿನಿ ನನಗೆ ಸಿಗೋವಲ್ಲಿ ನೀನ ಮತ್ತು ಪಾಪ ಏನು ಅಂದಿವ ನನಗೆ ಚಿಗವ್ವ ಬರುವ ಅನ್ನಕ್ಕೆ.
ಬಳಿ ಉಡ್ಸಿದ್ದಿ.